ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ನಿಮ್ಮ ಪರ್ಸನ್ ನಿಮಗೋಸ್ಕರ ಯಾವ ಕೆಲವು ಮಾತುಗಳನ್ನು ಮನ ಬಿಚ್ಚಿ ಸಂದೇಶವಾಗಿ ಕೊಡ್ತಾ ಇದ್ದಾರೆ ಅಂದ್ರೆ, ಆತ್ಮಪೂರ್ವಕವಾಗಿ ಮನಸ್ಸಿನಿಂದ ಒಂದು ಕೆಲವೊಂದು ಸಂದೇಶಗಳನ್ನ ಕೊಡಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಮ ಪರ್ಸನ್ಗಳಿಗಿದ್ರೆ ಯಾವ ಸಂದೇಶವನ್ನ ನಿಮಗೋಸ್ಕರ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇರೋದು. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗೇ ಆಗಿರುತ್ತೆ. ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಸೊ ರೀಡಿಂಗ್ಸ್ ಗಳನ್ನ ಬರೀ ನಾವು ಪ್ರೀತಿಯ ವಿಚಾರವಾಗಿ ಮಾತ್ರನೇ ರೀಡಿಂಗ್ ಅನ್ನ ತಗೋಬೇಕಾ? ಬೇರೆ ನಮ್ಗೆ ರೀಡಿಂಗ್ ಅನ್ನ ತಗೊಳೋದಿಕ್ ಆಗೋದಿಲ್ವಾ? ಅದು ಬರೀ ಪ್ರೀತಿಗೆ ಸಂಬಂಧಪಟ್ಟಂತಹ ರೀಡಿಂಗ್ಸ್ ಗಳನ್ನ ಮಾತ್ರವೇ ಟ್ಯಾರೋ ಕಾರ್ಡಿನಲ್ಲಿ ಮಾಡಬಹುದಾ ಅಂದ್ರೆ ಇಲ್ಲ. ಎಲ್ಲ ತರಹದ ಸಮಸ್ಯೆಗಳಿಗೂ ಕೂಡ ನೀವು ಉತ್ತರವನ್ನ ಪಡ್ಕೋಬಹುದು. ಆಸ್ತಿಯ ವಿಚಾರವಾಗಿರ್ಬಹುದು, ಪ್ರೀತಿಯ ವಿಚಾರವಾಗಿರ್ಬಹುದು, ಅಥವಾ ಹಣಕಾಸಿನ ವಿಚಾರವಾಗಿರ್ಬಹುದು, ವ್ಯಾಪಾರ ಬಿಸ್ನೆಸ್ಸಿನ ವಿಚಾರವಾಗಿರ್ಬಹುದು, ಅಥವಾ ಆಸ್ತಿಗಳ ವಿಚಾರವಾಗಿರ್ಬಹುದು, ಯಾವುದೇ ಸಮಸ್ಯೆ, ಆರೋಗ್ಯ ಇರ್ಬಹುದು, ಯಾವುದೇ ಸಮಸ್ಯೆಯನ್ನ ನೀವು ಯಾವುದೇ ಸಮಸ್ಯೆಗಳಿಗೆ ನೀವು ಉತ್ತರವನ್ನ ಪಡ್ಕೋಬೇಕು ಅಂದ್ರೂ ಕೂಡ ಖಂಡಿತವಾಗಿಯೂ ಟ್ಯಾರೋ ಕಾರ್ಡಿನಲ್ಲಿ ಇರುತ್ತೆ ಉತ್ತರ. ಓಕೆ, ಸೊ ನೀವು ಅದನ್ನೇನು ಡೌಟ್ ಪಡುವಂತಹ ಅವಶ್ಯಕತೆ ಏನೂ ಇಲ್ಲ. ಸೊ ರೀಡಿಂಗ್ಗಳನ್ನ ನಾವು ಪ್ರೀತಿಯ ವಿಚಾರವಾಗಿ ಹೆಚ್ಚಾಗಿ ಯಾಕೆ ಮಾಡ್ತಾ ಇರ್ತೀವಿ ಅಂದ್ರೆ, ಪ್ರೀತಿಯ ವಿಚಾರದಲ್ಲಿ ಹೆಚ್ಚು ಸಮಸ್ಯೆಗಳು ಮೂಡುವಂತಹದ್ದು, ಭಿನ್ನಾಭಿಪ್ರಾಯಗಳು ಮೂಡುವಂತಹದ್ದು, ಬ್ರೇಕಪ್ಗಳಾಗುವಂತಹದ್ದು, ಹೆಚ್ಚಾಗಿ ಮನಸ್ಸಿಗೆ ನೋವಾಗುವಂತಹದ್ದೇ ಪ್ರೀತಿಯ ವಿಚಾರದಲ್ಲಿ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ಹೆಚ್ಚಾಗಿ ನಾವು ಕಾನ್ಸೆಪ್ಟ್ಗಳನ್ನ ಪ್ರೀತಿಯ ಕಡೆಗೇನೆ ಹೆಚ್ಚು ಗಮನವನ್ನ ಕೊಡೋದು. ಅದನ್ನ ಬಿಟ್ರೆ ಬೇರೆ ಯಾವುದೇ ಕಾರಣಗಳು ಇರೋದಿಲ್ಲ. ಓಕೆ, ಸೊ ನೆಕ್ಸ್ಟ್ ನೀವು ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮಗೋಸ್ಕರ ಮನ ಬಿಚ್ಚಿ ಮಾತಾಡ್ಬೇಕು ಅಂದಾಗ ಯಾವ ಕೆಲವು ಸಂದೇಶಗಳನ್ನ ಕೊಡೋದಕ್ಕೆ ಇಷ್ಟಪಡ್ತಾರೆ ಅನ್ನೋದನ್ನ ನೀವು ನೋಡ್ಬೇಕಂದ್ರೆ, ನಿಮಗೆ ಕ್ಯೂರಿಯಾಸಿಟಿ ಇದ್ರೆ ಖಂಡಿತವಾಗಿಯೂ ನೀವೇನ್ ಮಾಡ್ಬೇಕು, ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ಪೆನ್ಸಿಲ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಇದು ಪೈಲ್ ನಂಬರ್ 1, ಇನ್ನೊಂದು ಪೆನ್ ಅನ್ನು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಸೊ ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಪೆನ್ಸಿಲ್ ಅನ್ನು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಪೆನ್ ಅನ್ನು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಸೊ ಯಾವಾಗ್ಲೂ ಕೂಡ ನೀವು ಏನನ್ನ ಆಯ್ಕೆ ಮಾಡ್ಕೋತೀರೋ ಅದನ್ನ ಕಾನ್ಸಂಟ್ರೇಷನ್ ಇಂದ ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸು ಬೇರೆ ಏನೋ ಒಂದು ಆಯ್ಕೆಯನ್ನ ಮಾಡ್ತಾ ಇರುತ್ತೆ, ನೀವು ಆ ಫೈನಲ್ ಆಗಿ ಬೇರೊಂದು ಆಯ್ಕೆಯನ್ನ ಮಾಡ್ಕೊಂಡ್ರೆ ಅದು ನಿಮ್ಗೆ ರೆಸೊನೇಟ್ ಆಗೋದಿಲ್ಲ. ರೆಸೊನೇಟ್ ಆಗ್ಬೇಕು ಅಂದ್ರೆ ನಿಮ್ಮ ಮನಸ್ಸು ಎರಡು ವಸ್ತುಗಳಲ್ಲಿ ಯಾವುದನ್ನ ಆಯ್ಕೆ ಮಾಡ್ತಾ ಇರುತ್ತೋ ಸೊ ಅದನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮಗೋಸ್ಕರ ಮನ ಬಿಚ್ಚಿ ಕೆಲವೊಂದು ಸಂದೇಶಗಳನ್ನ ಕೊಡ್ತೀನಿ ಅನ್ನೋದಾದ್ರೆ ಏನಾಗಿ ಕೊಡ್ತಾರೆ ಅನ್ನೋದನ್ನ ಖಂಡಿತವಾಗಿಯೂ ನೋಡ್ಬೋದಾಗಿರತ್ತೆ.
ಸೊ ಆಯ್ಕೆ ಆಯ್ತಲ್ವಾ? ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲ್ನ Timings ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಪೆನ್ಸಿಲ್ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ರೆ ಇದು ಪೈಲ್ ನಂಬರ್ 1. ನಿಮ್ಮ ಮನಸ್ಸಿನಲ್ಲಿರುವಂತಹ ಅಥವಾ ನಿಮ್ಮ ಪ್ರೀತಿಯ ವ್ಯಕ್ತಿ ಅವರ ಮನಸ್ಸಿನಲ್ಲಿರುವಂತಹ ಮಾತುಗಳನ್ನ ಯಾವ ರೀತಿ ಹೇಳೋದಿಕ್ಕೆ ಇಷ್ಟಪಡ್ತಾರೆ, ಯಾವ ಕೆಲವು ಸಂದೇಶಗಳನ್ನ ಕೊಡೋದಕ್ಕೆ ಇಷ್ಟಪಡ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ spirits, I request you spirits. Thank you so much. So ನಿಮಗೆ ಮೊದಲನೇ ಸಂದೇಶವಾಗಿ ಕೊಡ್ತಾ ಇರೋದು I have moved on ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಮೂವ್ ಆನ್ ಆಗ್ತಾ ಇದ್ದೀನಿ ಅನ್ನುವಂತಹ ಕೆಲವೊಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಸಂದೇಶಗಳನ್ನ ತಗೊಂಡು ಎಕ್ಸ್ಪ್ಲೈನ್ ಅನ್ನ ಮಾಡೋದಿಕ್ಕೆ ಪ್ರಯತ್ನ ಮಾಡ್ತೀನಿ. ಓಕೆ, ಸೊ ಪ್ಲೀಸ್ ಹೆಲ್ಪ್ ಮಾಡಿ ಸ್ಪಿರಿಟ್ಸ್, ಮತ್ತಷ್ಟು ಕಾರ್ಡ್ಸ್ ಗಳನ್ನ ಕೊಡಿ. Very good. So ನಿಮ್ಗೆ ಸಂದೇಶವಾಗಿ ಏನೆಲ್ಲ ಕೊಡ್ತಾ ಇದ್ದಾರೆ ಅಂದ್ರೆ, ನಾನು ನಿನ್ನಿಂದ ಮೂವ್ ಆನ್ ಆಗುವಂತಹ ಪ್ರಯತ್ನವನ್ನ ಮಾಡ್ತೀನಿ, ಅಂದ್ರೆ ನಾನು ನಿನ್ನಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾತಕ್ಕೆ ಅನ್ನೋದನ್ನ ಹೇಳೋದಾದ್ರೆ, ಈಗ ನನಗೆ ಒಂದು ಆಲೋಚನೆಗಳನ್ನ ಮಾಡಿದಾಗ ಒಂದು ಗ್ಯಾಪ್ ಅನ್ನೋದು ನಮ್ಮಿಬ್ಬರ ನಡುವೆ ಒಂದು ಗ್ಯಾಪ್ ಅನ್ನೋದು ಸಿಕ್ಕಿದಾಗ ನನಗನ್ಸ್ತಾ ಇತ್ತು ನೀನು ವರ್ತ್ ಆಗಿರುವಂತಹದ್ದು. ನಾನು ಯಾಕಂದ್ರೆ ಕೆಲವೊಮ್ಮೆ ಕೆಲವೊಂದು ವಿಚಾರಗಳಲ್ಲಿ ಬಹಳಷ್ಟು ಅನುಮಾನ ಪಟ್ಟಿದ್ದೀನಿ, ಬಹಳಷ್ಟು ನಿರ್ದಾಕ್ಷಿಣ್ಯವಾಗಿ ನಡ್ಕೊಂಡಿದ್ದೀನಿ, ಬಹಳಷ್ಟು ಒಂದು ರೀತಿಯಲ್ಲಿ ಅಡ್ಜಸ್ಟನ್ನೇ ಮಾಡ್ಕೊಳ್ಳೋದ ರೀತಿಯಲ್ಲಿ ನಾನು ನಿನ್ನ ಹತ್ರ ನಡ್ಕೊಂಡಿದ್ದೀನಿ. ಆದ್ರೆ ನಮ್ಮಿಬ್ಬರ ಮಧ್ಯೆ ಯಾವಾಗ ಗ್ಯಾಪ್ ಅನ್ನೋದು ಸೃಷ್ಟಿ ಆಯ್ತೋ, ಗ್ಯಾಪ್ ಮೀನ್ಸ್ ದೂರ ದೂರ ಆದ್ವೋ, ಅಂತಹ ಸಂದರ್ಭಗಳಲ್ಲಿ ನನಗೆ ರಿಯಲೈಸ್ ಆಗ್ತಾ ಹೋಗ್ತು ನೀನು ಕೊಟ್ಟಂತಹ ಪ್ರೀತಿ ಏನು ಅನ್ನೋದು ನನಗೆ ರಿಯಲೈಸ್ ಆಗ್ತಾ ಇದೆ. ಆದ್ರೆ ನಾನು ಮೂವ್ ಆನ್ ಆಗ್ತಾ ಇದ್ದೀನಿ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾನೆ.
ಯಾಕೆ ನಾನು ಮೂವ್ ಆನ್ ಆಗ್ತಿದ್ದೀನಿ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಯಾಕೆ ಈ ಉತ್ತರವನ್ನ ಕೊಡ್ತಾ ಇದ್ದಾರೆ ಅನ್ನೋದಾದ್ರೆ, ಸೊ ಇಬ್ಬರಲ್ಲಿಯೂ ಕೂಡ ಒಂದು ಗ್ಯಾಪ್ ಅನ್ನೋದು ಸೃಷ್ಟಿ ಆಲ್ರೆಡಿ ಆಗಿರತ್ತೆ. ಸೊ ಅಂತಹ ಸಂದರ್ಭದಲ್ಲಿ ನೀವಿಬ್ಬರೂ ಕೂಡ ಕೆಲವೊಬ್ರು ಯೂನಿವರ್ಸಿನಲ್ಲಿ ಮಾತಾಡ್ತಾ ಇರೋದಿಲ್ಲ, ಕೆಲವೊಬ್ರು ಒಂದು ರೀತಿಯ ಅಡ್ಜಸ್ಟ್ಮೆಂಟ್ ಆಗೋದೇ ಇಲ್ವೇನೋ ಅನ್ನುವಂತಹ ರೀತಿಯಲ್ಲಿ ಇರ್ತೀರ. ಅಂತಹ ಸಂದರ್ಭಗಳಲ್ಲಿ ಅವ್ರು ಏನ್ ಹೇಳ್ತಾ ಇದ್ದಾರೆ, ನಾನು ಮೂವ್ ಆನ್ ಆಗ್ತೀನಿ, ನಾನು ಎಷ್ಟೋ ಬಾರಿ ಅನ್ಕೊಂಡೆ ನಮ್ಮಿಬ್ಬರ ನಡುವೆ ಒಂದು ಗ್ಯಾಪ್ ಅನ್ನೋದು ಯಾವಾಗ ಸೃಷ್ಟಿ ಆಯ್ತೋ ಆವಾಗ ಗೊತ್ತಾಯ್ತು ನಿನ್ನ ಪ್ರೀತಿ ಎಂತಹದ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನನಗೆ ಯಾವಾಗ್ಲೂ ಅನ್ಸುತ್ತೆ ನನಗಿಂತ ಇನ್ನು ಒಳ್ಳೆಯ ವ್ಯಕ್ತಿ ನಿನ್ನ ಜೀವನದಲ್ಲಿ ಸಿಗ್ಬೇಕು ನಿನಗೆ ಅನ್ನೋದು ನನ್ಗೆ ಯಾವಾಗ್ಲೂ ಆ ರೀತಿನೇ ಫೀಲ್ ಆಗತ್ತೆ. ಯಾಕಂದ್ರೆ ನಿನ್ನ ಜೀವನದಲ್ಲಿ ನಾನು ಇರೋದಕ್ಕೆ ಡಿಸರ್ವ್ ಆಗಿರುವಂತಹ ವ್ಯಕ್ತಿ ಅಲ್ಲ. ಮತ್ತೆ ಇನ್ನೊಂದೇನಂದ್ರೆ, ಸೊ ಪ್ರಾಮಾಣಿಕವಾಗಿ ನಾನು ಇರ್ಬೇಕಾದಂತಹ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಇರ್ಲಿಲ್ಲ. ಸೊ ಈಗ ನಾನು ನಿನಗೆ ಕರೆಕ್ಟ್ ಆಗಿರುವಂತಹ ವ್ಯಕ್ತಿ ಅಲ್ಲ. ಸೊ ಆ ಕಾರಣಕ್ಕೋಸ್ಕರವಾಗಿ ನಾನು ನಿನ್ನಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಸೊ ಇನ್ಯಾರಾದ್ರೂ ವ್ಯಕ್ತಿ ನಿನ್ನ ಜೀವನದಲ್ಲಿ ಬಂದ್ರೆ ಈ ನನಗಿಂತಲೂ ಒಳ್ಳೆಯ ವ್ಯಕ್ತಿ ನಿನ್ನ ಜೀವನದಲ್ಲಿ ಬರ್ಲಿ ಅನ್ನೋದನ್ನ ಬಯಸ್ತೀನಿ, ಯಾಕಂದ್ರೆ ನೀನು ತುಂಬಾ ಒಳ್ಳೆಯವರು ಅನ್ನೋದನ್ನ ಹೇಳ್ತಾ ಇದ್ದಾರೆ. So gender is not a matter, okay? ನೀವು ತುಂಬಾ ಒಳ್ಳೆಯವರಾಗಿರೋದ್ರಿಂದ ನನಗಿಂತ ಒಂದು ಒಳ್ಳೆಯ ಪರ್ಸನ್ ನಿನ್ನ ಲೈಫಿನಲ್ಲಿ ಬರ್ಲಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದೇನು ಅಂದ್ರೆ, ಅವರಿಗೆ ಮೂವ್ ಆನ್ ಆಗ್ತೀನಿ ಅಂತ ಹೇಳ್ತಾರೆ ನಿಮ್ಮ ಪರ್ಸನ್, ಬಟ್ ಅವರಿಗೆ ಮೂವ್ ಆನ್ ಆಗುವಂತಹ ಸಾಧ್ಯತೆಗಳು ಅಂದ್ರೆ ಅವರಿಗೆ ಆಗ್ತಾ ಇಲ್ಲ. ಸೊ ಬಾಯಿ ಮಾತಿನಲ್ಲಿ ನಾನು ಮೂವ್ ಆನ್ ಆಗ್ತೀನಿ ಅಂತ ಹೇಳೋದಕ್ಕೂ ನಿಜವಾಗ್ಲೂ ಮೂವ್ ಆನ್ ಆಗೋದಕ್ಕೂ, ಅಂದ್ರೆ ಈ ರಿಲೇಶನ್ಶಿಪ್ನಿಂದ ಮೂವ್ ಆನ್ ಆಗೋದಕ್ಕೂ ಬಹಳಷ್ಟು ವ್ಯತ್ಯಾಸಗಳು ಇರುತ್ತೆ. ಆ ವ್ಯತ್ಯಾಸಗಳಲ್ಲಿ ಏನಾಗತ್ತೆ ಅಂದ್ರೆ, ಬಿಟ್ಟು ಹೋಗ್ತೀನಿ ಅಂತ ಬಾಯಿ ಮಾತಲ್ಲಿ ಹೇಳ್ತಾ ಇರ್ತಾರೆ, ಬಟ್ ಬಿಟ್ಟು ಹೋಗುವಂತಹ ಪ್ರಯತ್ನವನ್ನ ಮಾಡುವಾಗ ಅವರಿಗೆ ತುಂಬಾ ಕಷ್ಟಗಳಾಗ್ತಾ ಇರುತ್ತೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ನನ್ಗೆ ಎಷ್ಟು ಕಷ್ಟ ಆಗ್ತಾ ಇದೆ ಗೊತ್ತಾ, ನಾನೇನೋ ನಿನ್ನಿಂದ ಮೂವ್ ಆನ್ ಆಗ್ತಾ ಇರೋದು ಅಥವಾ ನಾವಿಬ್ರು ಒಂದು ಗ್ಯಾಪ್ ಅನ್ನ ತಗೋತಾ ಇರೋದು, ಇದು ನನಗೆ ತುಂಬಾ ಕಷ್ಟದ ವಿಚಾರ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಮತ್ ಇನ್ನೊಂದೇನು ಅನ್ನೋದಾದ್ರೆ, ನಾನು ಒಂದು ಸ್ಪೆಷಲ್ ಆದಂತಹ ಒಂದು ರಿಲೇಶನ್ಶಿಪ್ ಅನ್ನ ನಾನು ಕಳ್ಕೊಂಡೆ ಅನ್ನುವಂತಹ ಫೀಲು ನನ್ಗೆ ಯಾವಾಗ್ಲೂ ಆಗತ್ತೆ. ನನಗೆ ತುಂಬಾ ನೋವಾಗತ್ತೆ. ಯಾಕೆ ಅಂದ್ರೆ ನೀನು ನನಗೆ ಪ್ರಾಮಾಣಿಕವಾದಂತಹ ಪ್ರೀತಿಯನ್ನ ಕೊಡ್ತಾ ಇದ್ದೆ, ನಿಷ್ಕಲ್ಮಶವಾಗಿ ಇದ್ದೆ, ನಿನ್ನ ಪ್ರೀತಿಯಲ್ಲಿ ಯಾವುದೇ ರೀತಿಯ ಹುಳುಕು ಅನ್ನೋದಿರ್ಲಿಲ್ಲ ಅಥವಾ ಬೇಜಾರು ಅನ್ನೋದು ನನಗೆ ಆಗ್ತಾ ಇರ್ಲಿಲ್ಲ. ಯಾಕೆ ನಾನು ನಿನ್ನನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳೇ ಇಲ್ವಲ್ಲ, ನಾನು ನಿನ್ನನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳದೆ ಇದ್ದಿದ್ರಿಂದ ನಾನು ಒಂದು ಸ್ಪೆಷಲ್ ಆದಂತಹ ಒಂದು ರಿಲೇಶನ್ಶಿಪ್ನಿಂದ ನಾನು ದೂರ ಉಳಿಯಬೇಕಾಯ್ತು. ನಾನು ಕೆಲವೊಂದು ಪ್ರೀತಿಯ ರಿಲೇಶನ್ಶಿಪ್ ಅನ್ನ ಕಳ್ಕೊತಾ ಇದ್ದೀನೇನೋ ಅನ್ನುವಂತಹ ಫೀಲ್ ನನಗೆ ಆಗ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದು ವಿಚಾರವನ್ನ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಆಶ್ಚರ್ಯ ಆಗ್ತಾ ಇದೆ ನನಗೆ. ಏನ್ ಆಶ್ಚರ್ಯ ಆಗ್ತಾ ಇದೆ ಅಂದ್ರೆ, ಕೆಲವೊಮ್ಮೆ ನಾನು ನಿನ್ನ ಮದ್ವೆ ಮಾಡ್ಕೋಬೇಕು ಅಂತಾನೂ ನಾನು ಅನ್ಕೊಂಡಿದ್ದೀನಿ. ಸೊ ಆ ವಿಚಾರವಾಗಿ ಕೆಲವೊಬ್ರು ಯೂನಿವರ್ಸ್ನಲ್ಲಿ ಮಾತಾಡೋ ಕೂಡ ಇದ್ದೀರಾ. ಬಟ್ ಆದ್ರೆ ನಾನು ನಡ್ಕೊಂಡಂತಹ ಕೆಲವು ವಿಚಾರಗಳಲ್ಲಿ ನಿನ್ನ ಲೈಫಿನಲ್ಲಿ ನಾನು ಎಂಟ್ರಿ ಆದ್ರೆ ನೀನು ಕೂಡ ಚೆನ್ನಾಗಿರೋದಿಲ್ಲ, ನಾನು ಕೂಡ ಚೆನ್ನಾಗಿರೋದಿಲ್ಲ. ಯಾಕಂದ್ರೆ ನನ್ನ ನಡವಳಿಕೆಗಳಲ್ಲಿ ತುಂಬಾ ವೇರಿಯೇಷನ್ಗಳನ್ನು ಮಾಡೋದ್ರಿಂದ ನಿನಗೆ ತುಂಬಾ ಬೇಜಾರನ್ನೇ ಮಾಡಿದ್ದೀನಿ, ಈ ಹಿಂದೆಯೂ ಬೇಜಾರನ್ನ ಮಾಡಿದ್ದೀನಿ. ಇಂತಹ ಸಂದರ್ಭದಲ್ಲಿ ನಿನ್ನ ಲೈಫಿನಲ್ಲಿ ನಾನು ಬರೋದು ಅಷ್ಟೊಂದು ಸರಿ ಇಲ್ಲ. ಯಾಕೆ ಅಂದ್ರೆ ನಿನ್ನ ಲೈಫಿನಲ್ಲಿ ಮತ್ತೋರ್ವ ವ್ಯಕ್ತಿ, ಸ್ಪೆಷಲ್ ಆದಂತಹ ವ್ಯಕ್ತಿ ಎಂಟ್ರಿ ಆದ್ರೆ ಅದು ತುಂಬಾ ಒಳ್ಳೇದು. ಯಾಕಂದ್ರೆ ನೀನು ತುಂಬಾ ಒಳ್ಳೆಯವರಾಗಿರೋದ್ರಿಂದ ನಿಮಗೂ ಕೂಡ ಒಂದು ಒಳ್ಳೆಯ ಪರ್ಸನ್ನೇ ನಿಮ್ಮ ಒಂದು ಲೈಫ್ ಪಾರ್ಟ್ನರ್ ಆಗಿ ಬರ್ಲಿ ಅನ್ನೋದನ್ನೇ ನಾನು ಬಯಸ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸೊ ನೀನು ನನ್ನಿಂದ ದೂರ ಹೋದೆ, ನಾವಿಬ್ರು ಕೂಡ ದೂರ ಆದ್ವಿ, ಆದ್ರೆ ಒಂದು ಕ್ವಾಲಿಟಿ ಆದಂತಹ ಟೈಮನ್ನ ನಾವು ಕಳೀಲಿಲ್ಲ. ಕೆಲವೊಮ್ಮೆ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ನಾವು ದೂರ ಇದ್ದದ್ದೇ ಜಾಸ್ತಿ ಆಗಿದೆ ಅನ್ನೋದು ನನಗೆ ಫೀಲ್ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇವರ ಪ್ರಕಾರವಾಗಿ, ಈ ಕಾರ್ಡ್ಸ್ಗಳ ಪ್ರಕಾರವಾಗಿ, ಶಫ್ಲಿಂಗ್ ಕಾರ್ಡ್ಸ್ಗಳು ಏನ್ ಬಂದಿದೆಯೋ ಅದರ ಪ್ರಕಾರವಾಗಿ ನೋಡೋದಾದ್ರೆ ಲವ್ ಅಂಡ್ ರಿಲೇಶನ್ಶಿಪ್ನಲ್ಲಿ ಕೆಲವೊಬ್ರು ಸ್ವಲ್ಪ ದೂರ ದೂರ ಇದ್ದೀರಾ, ಅಂದ್ರೆ ಮುನಿಸುಗಳು ಇರುವಂತಹ ಸಾಧ್ಯತೆಗಳಿರುತ್ತೆ. ಕೆಲವೊಬ್ರು ಲಾಂಗ್ ಡಿಸ್ಟೆನ್ಸ್ ನಲ್ಲಿ ಇರ್ತೀರಾ, ಕೆಲವೊಬ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ಮಾತಾಡ್ದಲೇನೂ ಕೂಡ ಇರುವಂತಹ ಸಾಧ್ಯತೆಗಳು ಇದೆ. ಇಂತಹ ಸಂದರ್ಭದಲ್ಲಿ ಅವ್ರೇನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸೊ ನಾನು ಬಿಟ್ಟು ಹೋಗ್ಬೇಕು ಅನ್ನುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ರು ಕೂಡ ಯಾಕೋ ನನ್ಗೆ ಬಿಟ್ಟು ಹೋಗೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಸೊ ಒಂದು ಈಗ ನನಗೆ ರಿಯಲೈಸ್ ಆಗ್ತಾ ಇದೆ, ನೀನು ನನಗೆ ಎಂತಹ ಪ್ರೀತಿಯನ್ನ ಕೊಟ್ಟಿದ್ದೆ, ಸೊ ನಾನು ನಿನಗೆ ರಿಟರ್ನ್ ಆಗಿ ಪ್ರೀತಿಯನ್ನ ಕೊಡ್ಬೇಕಿತ್ತು, ಆದ್ರೆ ಅದನ್ನ ಕೊಡೋದಿಕ್ಕೆ ಬದಲಾಗಿ ನೋವುಗಳನ್ನ, ಸಂಕಟವನ್ನ, ಒಂದು ರೀತಿಯ ಅನುಮಾನವನ್ನ ಪಟ್ಟು ನಿನ್ನಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡಿದ್ದೆ. ನಿನ್ನ ಜೀವನದಲ್ಲಿ ನನಗಿಂತಲೂ ಬೆಟರ್ ಆದಂತಹ ಪರ್ಸನ್ ಒಬ್ರು ಎಂಟ್ರಿ ಆದ್ರೆ ತುಂಬಾ ಚೆನ್ನಾಗಿರತ್ತೆ, ಆದ್ರೆ ಕೂಡ ನನಗೆ ನಿನ್ನನ್ನ ಬಿಟ್ಟು ಇರೋದಿಕ್ಕಾಗ್ತಾ ಇಲ್ಲ, ಬಿಟ್ಟು ಮೂವ್ ಆನ್ ಆಗೋದು ತುಂಬಾನೇ ಕಷ್ಟ ಆಗ್ತಾ ಇದೆ. ಸೊ ನಾನೆಂತಹ ವ್ಯಕ್ತಿ ನೋಡು, ಒಂದು ಕ್ವಾಲಿಟಿ ಇದ್ದಂತಹ, ಒಂದು ಜೆನ್ಯೂನ್ ಆದಂತಹ ಒಂದು ರಿಲೇಶನ್ಶಿಪ್ ಅನ್ನ ಈಸಿಯಾಗಿ ನಾನು ಕಳ್ಕೊಂಡ್ಬಿಟ್ಟೆ. ನಾನು ಕೂಡ ಆ ರಿಲೇಶನ್ಶಿಪ್ನಲ್ಲಿ ಕರೆಕ್ಟ್ ಆಗಿ ಇದ್ದಿದ್ರೆ ಮದುವೆ ಅನ್ನುವಂತಹ ಒಂದು ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಮಾಡ್ಕೋಬಹುದಾಗಿತ್ತು. ಆದ್ರೆ ಈಗ ನೀನು ನನ್ನಿಂದ ದೂರ ಹೋಗ್ತಾ ಇದೀಯಾ, ಆಲ್ರೆಡಿ ದೂರ ಹೋಗಿದ್ದೀಯಾ, ಈಗ ಬೇರೆ ದಾರಿ ಇಲ್ಲ ನನಗೆ. ನಾನು ಕೂಡ ದೂರ ಹೋಗಬೇಕಾಗಿದ್ದಂತಹ ಕೆಲವು ಪ್ರಮೇಯಗಳು ಬಂದಿರೋದ್ರಿಂದ, ಅಂದ್ರೆ ಸಿಚುಯೇಷನ್ಸ್ಗಳು ಬಂದಿರೋದ್ರಿಂದ ನಾವಿಬ್ಬರೂ ಕೂಡ ಸಮಾಧಾನಕರವಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಲಿಟಿ ಟೈಮನ್ನ ನಾವಿಬ್ರು ಕಳೀಲಿಲ್ಲ, ಸರಿಯಾಗಿ ನಾವು ಯುಟಿಲೈಸ್ ಮಾಡ್ಕೊಳ್ಳಿಲ್ಲ, ನಾವಿಬ್ರು ದೂರ ದೂರ ಆಗ್ಬಿಟ್ಟಿದೀವಿ ಅನ್ನುವಂತಹ ಒಂದು ಮನಸ್ಸಿನ ಮಾತುಗಳನ್ನ ಅವರು ನಿಮಗೋಸ್ಕರವಾಗಿ ಹೇಳ್ತಾ ಇದ್ದಾರೆ. ಸೊ ಪ್ರೀತಿ ದೂರ ಆಗಿದೆ, ವ್ಯಕ್ತಿಗಳು ದೂರ ಆಗಿದ್ದಾರೆ, ದೂರ ಆದಂತಹ ವ್ಯಕ್ತಿಗಳು ಅರ್ಧ ಅರ್ಧದಲ್ಲಿ ಸ್ಟ್ರಕ್ ಆಗ್ತಾ ಇದ್ದಾರೆ. ಮೂವ್ ಆನ್ ಆಗ್ತೀನಿ ಅಂತ ಬಾಯಿ ಮಾತಲ್ಲಿ ಹೇಳ್ತಾರೆ, ಆಗೋದಿಕ್ಕೆ ಕಷ್ಟ ಆಗ್ತಾ ಇರುತ್ತೆ. ನಾವಿಬ್ರು ಕ್ವಾಲಿಟಿ ಆದಂತಹ ಟೈಮನ್ನ ಕಳಿಬಹುದಿತ್ತಲ್ವಾ, ಯಾಕಿಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನ ಮಾಡ್ಕೊಂಡ್ಬಿಟ್ವಲ್ಲ ಅನ್ನುವಂತಹ ಬೇಜಾರು ಕೂಡ ನಿಮ್ಮ ಪರ್ಸನ್ಗೆ ಇರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಓಕೆ, ಸೊ ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye bye, go to the next pile number 2. So pile number 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ನಿಮ್ಮ ಪರ್ಸನ್ ನಿಮಗೆ ಯಾವ ತರಹದ ಕೆಲವೊಂದು ಸಂದೇಶಗಳನ್ನ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ, ಅವರ ಮನ ಬಿಚ್ಚಿ ಮಾತಾಡ್ಬೇಕು ಅನ್ನೋದಾದ್ರೆ ಯಾವ ಸಂದೇಶವನ್ನ ನಿಮ್ಗೆ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಓಕೆ, ಪೈಲ್ ನಂಬರ್ 2 ಯಾರೆಲ್ಲ ಪೆನ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ, ಸೊ ಇವರಿಗೆ ನಾನು ಶಫ್ಲಿಂಗ್ ಕಾರ್ಡ್ ಅನ್ನ ತೆಗಿತಾ ಇದ್ದೀನಿ. ಓಕೆ, ಸೊ ಶಫ್ಲಿಂಗ್ ಕಾರ್ಡ್ ಬಂದು ತದನಂತರದಲ್ಲಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡುವಂತಹ ಪ್ರಯತ್ನವನ್ನ ಕೂಡ ಮಾಡ್ತೀನಿ. Okay, so spirits please help ಮಾಡಿ. ಸ್ಪಿರಿಟ್ಸ್, ಪೈಲ್ ನಂಬರ್ 2 ಕಾರ್ಡ್ಸ್ಗಳನ್ನೆಲ್ಲ ತಗೊಂಬೇಡ. ಓಕೆ, ಮನ ಬಿಚ್ಚಿ ಮಾತಾಡಿ ಅಂದಾಗ ನಿಮ್ಮ ಪರ್ಸನ್ ಯಾವ ರೀತಿ ಮಾತಾಡ್ತಾರೆ, ಅವ್ರು ಯಾವ ಕೆಲವು ಸಂದೇಶಗಳನ್ನ ಕೊಡ್ತಾರೆ ಅನ್ನುವಂತಹ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ತೀರಾ. ಸೊ ಬೇಗ ಬೇಗ ಕಾರ್ಡ್ಸ್ಗಳನ್ನ ತಗೊಂಬೇಡ. ಓಕೆ, ಮತ್ತಷ್ಟು ಕಾರ್ಡ್ಸ್ಗಳನ್ನ ಕೊಟ್ಬಿಡಿ spirit. Very good. Okay, so ನಿಮ್ ಕಾರ್ಡ್ಸ್ಗಳು ಬಂದಿದೆ, ನೋಡ್ಬೇಡ. ಸೊ ನಿಮ್ಗೆ ಮೊದಲನೇ ಕಾರ್ಡಿನಲ್ಲಿ ನಿಮ್ಮ ಪರ್ಸನ್ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸರಿಯಾ ತಪ್ಪ ನನಗೆ ಗೊತ್ತಿಲ್ಲ, ಬಟ್ ನಾನು ರಿಯಲ್ ಆಗೇ ಇದ್ದೀನಿ ನಿನ್ ಜೊತೆಲಿ, ನಾನು ರಿಯಲ್ ಆಗೇ ಇದ್ದೀನಿ. ನಾನು ನಡ್ಕೊಳ್ಳೋ ರೀತಿಯಲ್ಲಿ ಅಥವಾ ನಾನು ಮಾತಾಡುವಂತಹ ರೀತಿಯಲ್ಲಿ ಸರಿ ಇದೆಯಾ, ಒರಟಿದ್ಯಾ, ಅಥವಾ ನಿನಗೆ ಅಸಮಾಧಾನ ಆಗ್ತಾ ಇದೆಯಾ, ಅದೆಲ್ಲ ನಾನು ಗಮನಿಸೋದೇ ಇಲ್ಲ. ಓಕೆ, ಸೊ ನಾನಿರೋದೇ ಹೀಗೆ ರಿಯಲ್ ಆಗಿದ್ದೀನಿ. ನಿನ್ ಜೊತೆ ನಾನು ಹೇಗಿರ್ಬೇಕೋ, ನನ್ನ ಮನಸ್ಥಿತಿಯಲ್ಲಿ ಹೇಗಿರ್ಬೇಕು ನಿನ್ನ ಜೊತೆ ಅಂತ ನನಗೆ ಅನ್ಸುತ್ತೋ ಆ ರೀತಿ ನಾನು ನಿನ್ ಜೊತೆ ಇದ್ದೀನಿ. ಅದು ಸರಿನಾ ತಪ್ಪೋ ನನಗಂತೂ ಗೊತ್ತಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಎಕ್ಸ್ಕ್ಯೂಸ್ ಮೀ, ನೆಕ್ಸ್ಟ್ ಕಾರ್ಡಿನಲ್ಲಿ ಅವ್ರು ಏನ್ ಹೇಳ್ತಾ ಇದ್ದಾರೆ, ನಾನಂತೂ ನಿನಗೆ ತುಂಬಾ ಕ್ರೇಜ್ ಆಗ್ಬಿಟ್ಟಿದ್ದೀನಿ, ಆಕರ್ಷಿತನಾಗಿದ್ದೇನೆ. ಮತ್ತೆ ಒಂದು ಅವ್ರು ಹೇಳ್ತಾ ಇರೋದೇನಂದ್ರೆ, ನಿನ್ನ ಫ್ರೇಗ್ರೆನ್ಸ್, ನೀವು ಹಾಕೊಳ್ಳುವಂತಹ ಫ್ರೇಗ್ರೆನ್ಸ್ ಎಲ್ಲ ಕಡೆಯಲ್ಲೂ ನನಗೆ ಆ ವಾಸನೆಯೇ ಬರ್ತಾ ಇದೆ ಅನ್ನುವಂತಹ ಒಂದು ರೀತಿಯಲ್ಲಿ ಅವರು ಮನ ಬಿಚ್ಚಿ ಮಾತಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಏನು ಅನ್ನೋದಾದ್ರೆ, ಮನಸ್ಸಿನಲ್ಲಿ ಏನ್ ಅನ್ಸುತ್ತೋ ಅದನ್ನ ಹೇಳ್ಬಿಡ್ಬೇಕು ಅಷ್ಟೇ. ಅದು ಸರಿನಾ ತಪ್ಪೋ ಅವ್ರಿಗೆ ಗೊತ್ತಿಲ್ಲ. ಸೊ ಆದ್ರೆ ಅವ್ರು ಹೇಳ್ತಾ ಇರೋದೇನಂದ್ರೆ, ನಾನು ನಿನ್ಗೆ ತುಂಬಾ ಕ್ರೇಜ್, ನನಗೆ ಫೀಲ್ ಆಗೋದು ಏನಂದ್ರೆ, ನೀನು ಹಾಕೊಳ್ಳುವಂತ ಫ್ರೇಗ್ರೆನ್ಸ್ ಎಲ್ಲೆಲ್ಲಿಯೋ ಅದೇ ಸ್ಮೆಲ್ ಬರ್ತಾ ಇರುತ್ತೆ ನನಗೆ ಅನ್ನುವಂತಹ ಒಂದು ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಅವ್ರು ಏನ್ ಹೇಳ್ತಾ ಇರೋದು ಅಂದ್ರೆ, ತುಂಬಾ ಫ್ರಸ್ಟ್ರೇಟೆಡ್ ಅಲ್ಲಿ ಇದ್ದೀನಿ, ಯಾಕೆಂದ್ರೆ ನನ್ನ ಫೀಲಿಂಗ್ಸ್ಗಳನ್ನ ಕೆಲವೊಂದು ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಏನೇನೋ ಹೇಳ್ಕೋಬೇಕಂತ ಅನ್ಕೋತೀನಿ ನಾನು ನಿನ್ನ ಹತ್ರ ಬಂದಾಗ ಅಥವಾ ನಿಮ್ಮನ್ನ ಮೀಟ್ ಮಾಡಿದಾಗ ಅಥವಾ ಫೋನ್ಗಳಲ್ಲಿ ಮೆಸೇಜ್ ಏನೇನೋ ವಿಷಯಗಳನ್ನ ಶೇರ್ ಮಾಡ್ಕೋಬೇಕು ಅಂತ ಅನ್ಕೋತೀನಿ, ಆದ್ರೆ ಹೇಳಕ್ಕೆ ಆಗ್ತಾ ಇಲ್ವಲ್ಲ ಅನ್ನುವಂತಹ ಫ್ರಸ್ಟ್ರೇಷನ್ ನನಗಿದೆ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ಸೊ ಎಲ್ಲ ವಿಚಾರಗಳನ್ನ, ಎಲ್ಲ ಭಾವನೆಗಳನ್ನ ನನ್ಗೆ ಯಾಕೆ ನಿಮ್ಮ ಹತ್ರ ಹೇಳ್ಕೊಳಕ್ ಆಗ್ತಾ ಇಲ್ವಲ್ಲಪ್ಪ ಅನ್ನುವಂತಹ ಒಂದು ಒದ್ದಾಟದಲ್ಲಿ ಇರುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾರೆ. ಮತ್ತೆ ಇನ್ನೊಂದೇನು ಅನ್ನೋದಾದ್ರೆ, I wonder, ನಂಗೆ ತುಂಬಾ ಆಶ್ಚರ್ಯ ಆಗತ್ತೆ, what could be like to kiss you again. So ತುಂಬಾ ಆಶ್ಚರ್ಯ ಆಗೋದು, ಏನ್ ಇಷ್ಟು ಓಪನ್ ಅಪ್ ಆಗಿ ಕೆಲವೊಂದು ಮೆಸೇಜ್ಗಳನ್ನ ಕೊಡ್ತಾ ಇದ್ದಾರೆ ನಿಮ್ಮ ಪರ್ಸನ್ ಅನ್ನೋದಾದ್ರೆ. ಸೊ ನನ್ಗೆ ಯಾವಾಗ್ಲೂ ಆಶ್ಚರ್ಯ, ಯಾವ ರೀತಿ ನೀವು ನನಗೆ ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡಬಹುದು ನೀವು. ಇದರಲ್ಲಿ ಸ್ವಲ್ಪ ಚೇಂಜಸ್ ಅನ್ನು ಮಾಡಿದ್ದೇನೆ. ಸೊ ಸ್ವಲ್ಪ ಚೇಂಜಸ್ ಅನ್ನು ಯಾಕೆ ಮಾಡ್ತಾ ಇದ್ದೀನಿ ಅನ್ನೋದಾದ್ರೆ, so I wonder what you could be like to kiss you again. So ನನಗೆ ಆಶ್ಚರ್ಯ ಇದೆ, ಇನ್ನು ಮತ್ತೆ ಎಗೇನ್ ನನಗೆ ಯಾವ ರೀತಿ ಕಿಸ್ ಮಾಡಬಹುದು ಅನ್ನುವಂತಹ ಕೆಲವೊಂದು ಕುತೂಹಲ ಇರ್ಬೋದು, ಆಶ್ಚರ್ಯ ಇರ್ಬೋದು ಇದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಸೊ ನಾನು ಅದರ ಎಕ್ಸ್ಪ್ಲನೇಷನ್ ಕೊಡಲ್ಲ, ನಿಮ್ಗೆ ಅರ್ಥ ಆಗಿರುತ್ತೆ. Go to the next. It look me long, fall in love again. So ಎಷ್ಟೋ ದಿನ ಆದ್ಮೇಲೆ ನೋಡಿದ್ರು ಅಥವಾ ನಿನ್ನನ್ನು ಯಾವಾಗ ನೋಡಿದ್ರು ಕೂಡ ನನಗೆ ಯಾವಾಗಲೂ ಕೂಡ ನಿನ್ನನ್ನು ಪ್ರೀತಿ ಮಾಡಲೇಬೇಕು ಅನ್ಸುತ್ತೆ, ಎಗೇನ್ ಅಂಡ್ ಎಗೇನ್ ಪ್ರೀತಿ ಮಾಡ್ತಾ ಇರ್ಬೇಕು ಅನ್ಸುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ.
ಸ್ಟಿಲ್ ಈಗಲೂ ಕೂಡ ನಾನು ನಿನ್ನ ಬಗ್ಗೆನೇ ಚಿಂತೆ ಮಾಡ್ತಾ ಇದ್ದೀನಿ, ಯಾವಾಗ್ಲೂ ಕೂಡ ನನಗೆ ನಿನ್ನ ಚಿಂತೆಯೇ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಯಾವಾಗ್ಲೂ ಕೂಡ ನಿನ್ನ ಒಂದು ಪಿಕ್ಚರ್, ನಿನ್ನ ಫೋಟೋವನ್ನ ನೋಡ್ತಾನೆ ಇರ್ತೀನಿ, again and again, again and again. ಎಷ್ಟು ನೋಡಿದ್ರು ಸಾಕಾಗ್ತಾನೆ ಇಲ್ಲ. ಯಾವಾಗ್ಲೂ ಕೂಡ ನಿನ್ನ ಪಿಕ್ಚರ್ ಅನ್ನ ನೋಡ್ತಾನೆ ಇದ್ದೀನಿ, ನಿನ್ನ ಫೋಟೋ ಅನ್ನ ನೋಡ್ತಾನೆ ಇರ್ತೀನಿ, ನಿನ್ನನ್ನೇ ನೋಡ್ಬೇಕು ನೋಡ್ಬೇಕು ಅನ್ನುವಂತಹ ಫೀಲ್ ನನ್ನಲ್ಲಿ ಆಗ್ತಾ ಇರುತ್ತೆ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ಈ ಪೈಲ್ ನಂಬರ್ 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ನಿಮ್ಮ ಪರ್ಸನ್ ಅಂತೂ ತುಂಬಾ ಓಪನ್ ಅಪ್ ಆಗಿ ಕೆಲವೊಂದು ವಿಚಾರಗಳನ್ನ ಹೇಳೇ ಬಿಟ್ಟಿದ್ದಾರೆ. ಸೊ ನಾನು ಹೆಂಗಿರ್ತೀನೋ ಹಂಗೆ ಇರ್ತೀನಿ, ನನಗೆ ಅದು ಸ್ವಲ್ಪ ಸರಿನೋ ಅಂತ ನನಗೆ ಗೊತ್ತಿಲ್ಲ, ಆದ್ರೆ ನಿನಗೇನ್ ಅನ್ಸುತ್ತೋ ಅದು ನನಗೆ ಗೊತ್ತಿಲ್ಲ, ಆದ್ರೆ ನಾನು ಹೆಂಗಿರ್ಬೇಕು, ತುಂಬಾ ಬೋಲ್ಡ್ ಆಗಿ ನಾನು ಉತ್ತರಗಳನ್ನ ಕೊಡ್ತೇನೆ. ನಾನಂತೂ ನಿನಗೆ ತುಂಬಾ ಕ್ರೇಜ್ ಆಗ್ಬಿಟ್ಟಿದ್ದೀನಿ. ಆ ಫ್ರೇಗ್ರೆನ್ಸ್ ಹಾಕೋತಿಯಲ್ಲ, ಆ ಒಂದು ಫ್ರೇಗ್ರೆನ್ಸ್ ಸ್ಮೆಲ್ ನನಗೆ ಎವ್ರಿ ವೇರ್ ಎಲ್ಲ ಕಡೆನೂ ಅದೇ ಬರ್ತಾ ಇದೆಯೇನೋ ಅನ್ನುವಂತಹ ಫೀಲ್ ಆಗತ್ತೆ, ಅಷ್ಟೊಂದು ಕ್ರೇಜ್ ಆಗಿರುವಂತಹದ್ದು ನಿಮ್ಮ ಬಗ್ಗೆ. ಇನ್ನೊಂದು ಏನಂದ್ರೆ ಫ್ರಸ್ಟ್ರೇಷನ್. ಅವ್ರಿಗೆ ಏನ್ ಫ್ರಸ್ಟ್ರೇಷನ್ ಅಂದ್ರೆ ಭಾವನೆಗಳನ್ನು ನನಗೆ ಹೆಂಗ್ ಬೇಕು ಹಂಗೆ ಎಕ್ಸ್ಪ್ರೆಸ್ ಮಾಡಕ್ಕಾಗ್ತಾ ಇಲ್ಲ, ಹೇಳ್ಬೇಕು ಅನ್ಕೋತೀನಿ, ಕೆಲವೊಂದು ಹೇಳ್ಬೇಕು ಅನ್ನೋಂತಹ ಕೆಲವು ಮಾತುಗಳಿರ್ಬೋದು, ಕೆಲವು ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡಕ್ಕಾಗದೆ ಇದ್ದಾಗ ಫ್ರಸ್ಟ್ರೇಷನ್ ಆಗತ್ತೆ ನನ್ಗೆ. ಸೊ ನನ್ಗೆ ಈಗ್ಲೂ ಕೂಡ ಒಂದು ರೀತಿಯ ವಂಡರ್, ಆಶ್ಚರ್ಯ ಆಗತ್ತೆ ಯಾವ ರೀತಿ ನೀವು ಕಿಸ್ ಮಾಡಬಹುದು ಅನ್ನುವಂಥದ್ದು. ಮತ್ತೆ ಇನ್ನೊಂದು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ನಿನ್ನನ್ನು ನೋಡಿದಾಗೆಲ್ಲ ಎಗೇನ್ ಅಂಡ್ ಎಗೇನ್ ನನಗೆ ಪ್ರೀತಿ ಮಾಡ್ಬೇಕು ಅನ್ನುವಂತಹ ರೀತಿಯಲ್ಲಿಯೇ ಅನ್ಸುತ್ತೆ. ಮತ್ತೆ ಯಾವಾಗ್ಲೂ ಕೂಡ ನಿಮ್ ಬಗ್ಗೆನೇ ಥಿಂಕ್ ಮಾಡ್ತಾ ಇರ್ತೀನಿ, ಮತ್ತೆ ಯಾವಾಗ್ಲೂ ಕೂಡ ನಿಮ್ ಪಿಕ್ಚರ್ ಅಂದ್ರೆ ನಿಮ್ಮ ಫೋಟೋವನ್ನೇ ನೋಡ್ತಾ ಇರ್ತೀನಿ, ಯಾವಾಗ್ಲೂ ಕೂಡ ನಿಮ್ ಬಗ್ಗೆ ಥಿಂಕ್ ಮಾಡೋದು, ನಿಮ್ ಫೋಟೋ ನೋಡೋದು, ಇದೇ ಕೆಲಸ ಆಗಿದೆ ನನಗೆ ಅನ್ನುವಂತಹ ಕೆಲವೊಂದು ಮೆಸೇಜ್ಗಳನ್ನ ಕೊಟ್ಟಿದ್ದಾರೆ. ಸೊ ಪೈಲ್ ನಂಬರ್ 1 ಅವರಿಗೂ ಪೈಲ್ ನಂಬರ್ 2 ಅವರಿಗೂ ಗಮನಿಸಿದಾಗ ಅಜಗಜಾಂತರವಾದಂತಹ ವ್ಯತ್ಯಾಸಗಳಿರತ್ತೆ. ಸೊ ಅವರಿಗೆ ಅವರದೇ ಆದಂತಹ ರೀತಿಯಲ್ಲಿ ಕೆಲವೊಂದು ರೀಡಿಂಗ್ ಬಂದಿದ್ರೆ ನಿಮಗೆ ನಿಮ್ಮದೇ ಆದಂತಹ ರೀತಿಯಲ್ಲಿ ಕೆಲವೊಂದು ರೀಡಿಂಗ್ ಬರುತ್ತೆ. ಯಾಕಂದ್ರೆ ಸಿಚುಯೇಷನ್ಸ್ಗಳು ಯಾವಾಗ್ಲೂ ಕೂಡ ಒಂದೇ ರೀತಿ ಇರೋದಿಲ್ಲ, ಅಥವಾ ಯೂನಿವರ್ಸ್ನಲ್ಲಿ ಎಲ್ಲರಿಗೂ ಕೂಡ ಒಂದೇ ಸಿಚುಯೇಷನ್ ಅಲ್ಲೇ ಇರೋದಿಲ್ಲ. ಒಬ್ರು ಅಳ್ತಾ ಇರ್ತಾರೆ, ಒಬ್ರು ನಗ್ತಾ ಇರ್ತಾರೆ, ಒಬ್ರು ಕಾಯ್ತಾ ಇರ್ತಾರೆ, ಒಬ್ರು ನೋವು ಪಡ್ತಾ ಇರ್ತಾರೆ. ಈ ರೀತಿ ಒಂದು ರೀತಿಯ ಎಕ್ಸ್ಚೇಂಜ್ಗಳು ಇದ್ದೇ ಇರತ್ತೆ. ಅಂತಹ ಸಂದರ್ಭದಲ್ಲಿ ಪೈಲ್ ನಂಬರ್ 2 ಅವರಿಗೆ ಜೆನ್ಯೂನ್ ಆಗಿಯೂ ಪ್ರೀತಿ ಮಾಡ್ತಾ ಇದ್ದಾರೆ, ಎಕ್ಸ್ಪ್ರೆಸ್ ಮಾಡಕ್ ಗೊತ್ತಾಗದೆ ಒದ್ದಾಡ್ತಾ ಇದ್ದಾರೆ ಅನ್ನೋದೊಂದು ಬಿಟ್ರೆ ಬೇರೆ ಯಾವುದೇ ರೀತಿಯ ಸಮಸ್ಯೆಗಳು ಇಲ್ಲ. ಅವರು ಮನಃ ಬಿಚ್ಚಿ ಅವ್ರು ಏನು ನಿಮ್ಗೆ ಕೆಲವೊಂದು ವಿಚಾರಗಳನ್ನ ಹೇಳ್ಕೊಬೇಕು ಅಂತ ಅನ್ಕೊಂಡಿದ್ರು ಅದನ್ನ ಸಂಪೂರ್ಣವಾಗಿ ಸ್ಪಷ್ಟೀಕರಣವಾಗಿಯೇ ಕೊಟ್ಟಿದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪಟ್ ಅಂತ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಅನ್ನೋದಕ್ಕೆ ಮುಂಚಿತವಾಗಿ ಈ ತರಹದ ಕೆಲವೊಂದು ನನಗೇನಾದ್ರೂ ನಮ್ಮ ಪರ್ಸನ್ ಮನ ಬಿಚ್ಚಿ ಕೆಲವೊಂದು ವಿಚಾರಗಳನ್ನ ಹೇಳೋದಕ್ಕೆ ಇಷ್ಟಪಡ್ತಾರ, ಅದನ್ನ ನಾನು ಕೇಳಬೇಕು ಅನ್ನುವಂತಹ ಒಂದು ಕ್ಯೂರಿಯಾಸಿಟಿ ಇದ್ರೆ ನೀವು ಪರ್ಸನಲ್ ರೀಡಿಂಗ್ಗಳನ್ನ ತಗೊಳ್ಳೋದ್ರ ಮೂಲಕ ನೀವು ವಿಚಾರಗಳನ್ನ ತಿಳ್ಕೊಬೋದಾಗಿರುತ್ತೆ. ಓಕೆ, ಸೊ ಮತ್ತೊಂದು ರೀಡಿಂಗ್ಗಳಲ್ಲಿ ಬರೋವರೆಗೂ ಏನ್ ಮಾಡ್ಬೇಕು? Take care and bye.